ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. ಬೈಕ್ ಸವಾರ ಪತಿ ನಿರ್ಲಕ್ಷ್ಯಕ್ಕೆ ಪತ್ನಿ ಬಲಿ. ಒಮ್ಮೊಮ್ಮೆ ಅಪಘಾತಗಳು ಹೇಗೆ ನಡೆಯುತ್ತದೆ ಎಂಬುದು ಯಾರೂ ಊಹಿಸಲು ಸಾಧ್ಯವಿಲ್ಲ. ಪತ್ನಿ ಹಿಂಬದಿ ಕುಳಿತಿದ್ದಾರೆ ಎಂದು ಅರಿಯದೆ ಪತಿರಾಯ ನಿರ್ಲಕ್ಷ್ಯವಾಗಿ ಬೈಕ್ ಚಾಲನೆ ಮಾಡಿದ ಪರಿಣಾಮ ಹಿಂಬದಿ ಸವಾರಿ ಪತ್ನಿ ಬಲಿಯಾಗಿರುವ ಘಟನೆ ರಾಣಿಬೆನ್ನೂರು ತಾಲೂಕಿನ ಚಳ್ಳಕೆರೆ ರಾಷ್ಟ್ರೀಯ ಹೆದ್ದಾರಿ ನಲವತ್ತೆಂಟರ ಟೋಲ್ ನಾಕಾ ಬಳಿ ನಡೆದಿದೆ. ಅಪಘಾತದಲ್ಲಿ ಮೃತಪಟ್ಟ ಮಹಿಳೆ ರಾಣಿಬೆನ್ನೂರಿನ ತಾಲೂಕಿನ ದೇವರಗೊಂಡನಹಟ್ಟಿ ಗ್ರಾಮದ ನಲವತ್ತೆಂಟು ವರ್ಷ. ಈಕೆಯ ಪತಿ ಐವತ್ತೆರಡು ವರ್ಷದ ಮಲ್ಲಿಕಾರ್ಜುನ ಹಾವೇರಿ ನಿರ್ಲಕ್ಷ್ಯತೆಯಿಂದ ನಿರ್ಲಕ್ಷ್ಯತನದಿಂದ ಈ ಸಾವು ಸಂಭವಿಸಿದೆ. ಮಲ್ಲಿಕಾರ್ಜುನ ಹಾವೇರಿ ತನ್ನ ಪತ್ನಿ ಗಿರ್ಜಮ್ಮ ಅವರನ್ನು ತನ್ನ ಸ್ಕೂಟಿ ಹಿಂಬದಿಯಲ್ಲಿ ಕುಳ್ಳಿರಿಸಿಕೊಂಡು ದೇವಗೊಂಡನಹಟ್ಟಿ ಗ್ರಾಮದಿಂದ ದಾವಣಗೆರೆಗೆ ಹರ್ಬಲ್ ಲೈಫ್ ಮೀಟಿಂಗ್ಗೆ ತೆರಳುತ್ತಿದ್ದ. ಈ ಸಮಯದಲ್ಲಿ ಚಳಗೇರಿ ಟೋಲ್ ಪ್ಲಾಜಾದಲ್ಲಿ ಗೇಟ್ ಹಾಕಿದರೂ ಸೈಡ್ಗೆ ಹೋಗುವ ಬದಲು ಗೇಟ್ ಮೇಲೆ ತಾನು ತಲೆ ಬಾಗಿ ಹೋಗಿದ್ದಾನೆ. ಆದರೆ ಹಿಂದೆ ಪತ್ನಿ ಗಿರ್ಜಮ್ಮ ಕುಳಿತಿದ್ದನ್ನು ಮರೆತು ಗೇಟ್ನಲ್ಲಿ ಆತ ಹೋಗುವಾಗ ಮಾತ್ರ ತಲೆ ಬಾಗಿ ಹೋದರೆ, ಹಿಂದೆ ತಲೆ ತಲೆ ಬಗ್ಗಿಸದ ಪತ್ನಿಗೆ ಗೇಟ್ ಬಡಿದು ಕೆಳಕ್ಕೆ ಬಿದ್ದು ತಲೆಗೆ ಬಲವಾದ ಪೆಟ್ಟು ಬಿದ್ದು ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಕೂಡಲೇ ಅವರನ್ನು ದಾವಣಗೆರೆ ಸಿ ಜೆ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ನೀಡುತ್ತಾದರೂ ಚಿಕಿತ್ಸೆ ಫಲಕಾರಿಯಾಗದೆ ಮೃತಪಟ್ಟಿದ್ದಾರೆ. ಈ ಕುರಿತು ರಾಣಿಬೆನ್ನೂರು ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿ ತನಿಖೆ ಮುಂದುವರೆದಿದೆ.